ರಾಜ್ಯಪಾಲರು ಜಂಟಿ ಅಧಿವೇಶನಕ್ಕೆ ಹಾಜರಾಗಿದ್ದು, ಸರ್ಕಾರ ಹಾಗೂ ರಾಜ್ಯಪಾಲರ ನಡುವೆ ಯಾವುದೇ ಸಂಘರ್ಷವಿಲ್ಲದೆ ಅಧಿವೇಶನ ಯಶಸ್ವಿಯಾಗಿ ಮುಗಿದಿದೆ ಎಂದು ವಿಧಾನಸಭೆ ಸ್ಪೀಕರ್ ಯು.ಟಿ. ಖಾದರ್ ತಿಳಿಸಿದ್ದಾರೆ. ಮಂಗಳೂರಿನಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಅವರು, ವಿಶೇಷ ಅಧಿವೇಶನದ ವೇಳೆ ಮನ್ರೇಗಾ ಮತ್ತು ರಾಜ್ಯಪಾಲರ ಭಾಷಣದ ಮೇಲಿನ ವಂದನಾ ನಿರ್ಣಯದ ಮೇಲೆ ಚರ್ಚೆ ಸೇರಿದಂತೆ ಇನ್ನಿತರ ಪ್ರಮುಖ ವಿಷಯಗಳು ಕುರಿತು ಚರ್ಚಿಸಲಾಯಿತು. ಹದಿನೆಂಟು ಗಂಟೆಗಳ ಕಾಲ ಕಾರ್ಯಕಲಾಪ ನಡೆದಿದ್ದು, ಸುಗಮವಾಗಿ ನಡೆಯಲು ಶ್ರಮಿಸಿದ್ದೇನೆ. ಕಲಾಪದಲ್ಲಿ ಕೆಲ ಸದಸ್ಯರು ಚರ್ಚೆ ವೇಳೆ ಬಳಸಿದ ಪದಗಳು ಸರಿಯಲ್ಲ. ಚರ್ಚೆ ಆರೋಗ್ಯಕರವಾಗಿರಬೇಕು. ಸದನದ ಗೌರವ ಅರಿತು ಪ್ರತಿ ಸದಸ್ಯರು ವರ್ತಿಸಬೇಕು ಎಂದು ಹೇಳಿದರು.
ಒಟ್ಟಾರೆಯಾಗಿ ಹದಿನೈದು ಹದಿನೈದು ಗಂಟೆಗಳು ಗಂಟೆಗಿಂತಲೂ ಹೆಚ್ಚಿನ ಕಾಲ ಇವತ್ತು ಸದನದ ಇವತ್ತು ಅಧಿವೇಶನ ನಡೆದಿದ್ದು, ಚರ್ಚೆ ನಡೆದಿದೆ. ಇವತ್ತು ಸಮಾಜದ ಮತ್ತು ರಾಜ್ಯದ ಬೇರೆ ಬೇರೆ ವಿಚಾರ ಸಂಬಂಧಪಟ್ಟಾಗೆ ಬಹಳಷ್ಟು ಸದಸ್ಯರು ಇವತ್ತು ಮಾತಾಡಿದ್ದಾರೆ, ಸರ್ಕಾರಗಳು ಉತ್ತರ ಕೊಟ್ಟಿದೆ. ವಿಶೇಷ ಆ ಚರ್ಚೆ ಕೂಡ ನಡೆದಿಕೊಂಡು ಸರ್ಕಾರದ ನಿರ್ಣಯಗಳು ಪಾಸ್ ಆಗಿದೆ. ಗಮನಕ್ಕೆ ತರಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇಮೋಷನಲ್ ರಿಯಾಕ್ಷನ್ಸ್ ಎಲ್ಲ ಬಂದು ಬಿಡ್ತದೆ, ಅದನ್ನು ಬಗೆಹರಿಸಿಕೊಂಡು ಹೋಗುವುದೇ ಸದನದ ನಮ್ಮ ಒಂದು ಸಂಸ್ಕೃತಿ. ಸೊ ಇಂಥ ಚರ್ಚೆಗಳು ಇಂಥ ಹೇಳಿ ಕೆಲವೊಮ್ಮೆ ಬಲ ಜಟಾಪಟಿ ಜೋರು ಆಗ್ತದೆ. ಜೋರಾದ ತಕ್ಷಣ ಮತ್ತೆ ಅದನ್ನು ಸದಸ್ಯರಿಗೆ ತಂದು ಸ್ವಲ್ಪ ಜೊತೆಯಲ್ಲಿ ಒಟ್ಟಿಗೆ ಹೋಗುವಂಥದ್ದು ಅದು ಸದನದ ಒಂದು ಸಂಸ್ಕೃತಿ ಆಗಿದೆ. ಆ ಕೆಲಸ ಮತ್ತೆ ಒಟ್ಟಿಗೆ ಹೋಗಿ ಚರ್ಚೆ.